ಮತ್ತೆ ಇಸ್ಪೀಟ್ ದಂಧೆ ಪ್ರಾರಂಭವಾಗಿದೆ. ಈ ಮಂಗಳೂರಿನ ಇಸ್ಪೀಟ್ ದಂಧೆಕೋರರು ಮಂಗಳೂರಲ್ಲಿ ನಿಲ್ಲಿಸಿದ್ದಕ್ಕೆ ಈಗ ಶಿವಮೊಗ್ಗದಲ್ಲಿ ಮತ್ತೆ ಹೋಗಿದ್ದಾರೆ. ಶಿವಮೊಗ್ಗದಲ್ಲಿ ಮತ್ತೆ ದಂಧೆ ಪ್ರಾರಂಭವಾಗಿದೆ. 18 ಸ್ಥಳಗಳಲ್ಲಿ ಇಸ್ಪೀಟ್ ದಂಧೆ ಮತ್ತೆ ಪ್ರಾರಂಭವಾಗಿದೆ. ಶಿವಮೊಗ್ಗ ಜಿಲ್ಲೆದು 18 ಜಿಲ್ಲೆಗಳಲ್ಲಿ. ಒಬ್ಬ ರಾಜಕಾರಣಿ ಮಗ ಅಂತೂ ಅದಕ್ಕೆ ಫುಲ್ ಸಪೋರ್ಟ್ ಇದ್ದಾನೆಂಬಂತ ಒಂದು ನ್ಯೂಸ್ ಇದೆ. ಮತ್ತೆ ಅವನೇ ಮಂಗಳೂರಿನವರನ್ನೆಲ್ಲ ತರಿಸಿ, ನಿಮ್ಮಲ್ಲಿ ಬಂದಾಗಿದಲ್ಲ, ಬನ್ನಿ ನಮ್ಮಲ್ಲಿ, ನಿಮಗೆ ದಿವಸಕ್ಕೆ ಇಷ್ಟು ಕೊಡ್ತೇನಂತ ನಡೆಸ್ತಾ ಇದ್ದಾರೆ. ಶಿವಮೊಗ್ಗ ಜಿಲ್ಲೆಯ SP ಅವರೇ, ಮತ್ತೆ 18 ಕಡೆಗಳಲ್ಲಿ ಇಸ್ಪೀಟ್ ದಂಧೆ ಪ್ರಾರಂಭವಾಗಿದೆ. ಕರ್ನಾಟಕ ರಾಜ್ಯದ ಪೊಲೀಸ್ ಅಧಿಕಾರಿಯವರೇ, ಶಿವಮೊಗ್ಗದಲ್ಲಿ ಮತ್ತೆ ಇಸ್ಪೀಟ್ ದಂಧೆ ಪ್ರಾರಂಭವಾಗಿದೆ. ದಯವಿಟ್ಟು ಇತ್ತ ಕಡೆ ಗಮನ ಕೊಡಿ. ಲಾಸ್ಟ್ ಟೈಮ್ ಒಬ್ಬ ಇದೇ ದಂಧೆಗೆ ಬಲಿಯಾಗಿ ಸುಸೈಡ್ ಮಾಡಿ ಅವನ ಜೀವವನ್ನು ಕಳ್ಕೊಂಡಿದ್ದ. ಈಗ ದಂಧೆ ಮತ್ತೆ ಪ್ರಾರಂಭವಾಗಿದೆ. ಅದೇ ರೀತಿ ಇಲ್ಲಿ ಮಂಗಳೂರಲ್ಲಿ ಬಂದಾದ ಕೂಡಲೇ ಅವರನ್ನು ಅಲ್ಲಿ ಕಳಿಸ್ಕೊಂಡು ಅಲ್ಲಿ ಆಟ ಆಡಿಸುವ ಒಂದು ತಂಡ ಇದೆ, ಅಲ್ಲಿ ಸ್ಟಾರ್ಟ್ ಮಾಡುದು. ಈಗ ಅಲ್ಲಿ ಮತ್ತೆ ನಡೀತಾ ಇದೆ. ಯಾರಿಗೂ ಕಾಣ್ತಾ ಇಲ್ಲ ಅಲ್ಲ? 18 ಕಡೆಗಳಲ್ಲಿ ನಡೀತಾ ಇದೆ. ಊರಿನವರೆಲ್ಲ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, 18 ಕಡೆಗಳಲ್ಲಿ ನಡೀತಾ ಇದೆ. ಯಾವ್ಯಾವ ಕಡೆಗಳಂತ ಆದಷ್ಟು ಬೇಗ ನಾನು ಡೀಟೇಲ್ ತೆಗೆದು ಹಾಕ್ತೇನೆ, ಎಲ್ಲೆಲ್ಲಿ ಎಲ್ಲೆಲ್ಲಿ ನಡೀತಾ ಇದೆ ಅಂತ. ಆದರೆ ಡಿಪಾರ್ಟ್ಮೆಂಟ್ಗೆ ಯಾಕೆ ಕಾಣ್ತಿಲ್ಲ ಎಂಬುದೊಂದು ದೊಡ್ಡ ವಿಚಿತ್ರವಾಗಿ ಉಳಿದಿದೆ. ಇದರ ಜೊತೆಗೆ ಮತ್ತೆ ಸ್ವಲ್ಪ ಅರ್ಧ ದಂಧೆಕೋರರು ಉತ್ತರ ಕನ್ನಡ ಜಿಲ್ಲೆಗೆ ಹೋಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಗೋಕರ್ಣ ಕಡೆಯಲ್ಲಾಗಿರ್ಬೋದು, ಮುರುಡೇಶ್ವರ ಕಡೆಗಳಲ್ಲಾಗಿರ್ಬೋದು, ಶಿರೂರು ಕಡೆಯಲ್ಲಿ ಭಾರಿ ಜೋರಾಗಿದೆ. ಇಲ್ಲಿ ಮತ್ತೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಡ ಇಸ್ಪೀಟ್ ದಂಧೆ ನಡೀತಾ ಇದೆ. ಯಾರು? ಮಂಗಳೂರಿನವರು ಮತ್ತೆ ಆಚೆ ಕಡೆಗೆ. ಸೊ ಉತ್ತರ ಕನ್ನಡ ಜಿಲ್ಲೆಯ SP ಅವರೇ, ದಯವಿಟ್ಟು ನೀವು ಕೂಡ ಇತ್ತ ಕಡೆ ಗಮನ ಕೊಡಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಆಗ್ತಾ ಇದೆ. ಇದರ ಬಗ್ಗೆ ಕೂಡ ನಾನು ಡೀಟೇಲ್ ಆಗಿ ಹಾಕ್ತೇನೆ. ನಿನ್ನೆ ಬಂದ ಮಾಹಿತಿ ಪ್ರಕಾರ ಎರಡು ಕಡೆಗೆ ಸ್ಪ್ಲಿಟ್ ಆಗಿ ಹೋಗಿದ್ದಾರೆ. ಮಂಗಳೂರಿಂದ ಎರಡು ಕಡೆಗೆ ಸ್ಪ್ಲಿಟ್ ಆಗಿ ಹೋಗಿದ್ದಾರೆ. ಶಿವಮೊಗ್ಗದಲ್ಲಿ 18 ಕಡೆಗಳಲ್ಲಿ, 18 ಕಡೆಗಳಲ್ಲಿ ರಾಜಾರೋಷವಾಗಿ ನಡೀತಾ ಇದೆ. ವಿಚಿತ್ರ ಏನಂತ ಹೇಳಿದ್ರೆ, ಪೊಲೀಸ್ ಇಲಾಖೆಗೆ ಇದೊಂದು ಗೊತ್ತಾಗುದಿಲ್ಲ ಎಂಬುದು ವಿಚಿತ್ರ. ಯಾಕೆ ಗೊತ್ತಾಗಲ್ಲ ಅಂತ ಹೇಳಿದ್ರೆ, ಒಬ್ಬ ರಾಜಕಾರಣಿಯ ಮಗ ಇರುವ ಕಾರಣ ಗೊತ್ತಾಗ್ತಾ ಇಲ್ಲ.